ಎಲ್ರಿಗೂ ನಮಸ್ಕಾರ. ಹೇಗಿದ್ದಾರೆ ಎಲ್ಲರೂ? ನೇಶಾ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ತುಂಬ ಸೂಪರಾಗಿರುವಂತಹ ಸ್ವೀಟ್ ರೆಸಿಪಿ. ಈ ರೆಸಿಪಿ ಮಾಡಲಿಕ್ಕೆ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಸಾಕು. ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ರೆಸಿಪಿನ ಮಾಡಿಕೊಟ್ರೆ. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆನ ಸ್ಟವ್ ಮೇಲಿಟ್ಟು ಈ ಕಪ್ ಅಳತೆಯಲ್ಲಿ ಮೂರು ಕಪ್ ಹಾಲು ಹಾಕಿದ್ದೀನಿ. ಮೂರು ಕಪ್ ಹಾಲಿಂದ ಅರ್ಧ ಲೀಟರ್ ಹಾಲಾಗಿದೆ. ಇವಾಗ ಹಾಲು ಚೆನ್ನಾಗಿ ಉಪ್ಪರಿಸಿ ಒಂದೆರಡು ನಿಮಿಷ ಕಾಯಿಸಿ ಸೈಡಿಗೆ ಎತ್ತಿಟ್ಕೊಳ್ಳಿ. ಇವಾಗ ಇನ್ನೊಂದು ಪಾತ್ರೆ ಇಟ್ಟು ನಾವು ಯಾವ ಕಪ್ಪಲ್ಲಿ ಮೂರು ಕಪ್ ಹಾಲು ತೊಗೊಂಡಿದ್ವಿ ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಸಕ್ಕರೆನ ತೊಗೊಂಡಿದ್ದೀನಿ. ಅರ್ಧ ಲೀಟರ್ ಹಾಲಿಗೆ ಇಲ್ಲಿ ಅರವತ್ತೈದರಿಂದ ಎಪ್ಪತ್ತು ಗ್ರಾಮ್ ಅಷ್ಟು ಸಕ್ಕರೆ ಇದೆ. ಇವಾಗ ಸಕ್ಕರೆನ ಕ್ಯಾರಮೆಲ್ ಮಾಡಬೇಕು. ಸ್ಪೂನಲ್ಲಿ ಏನು ತಿರುಗಿಸ್ತಾರೆ ಹಾಗೆ ಸ್ಟವ್ನ ಸಿಮ್ಮಲ್ಲಿಟ್ಟು ಈ ಥರ ನಿಧಾನವಾಗಿ ಸಕ್ಕರೆನ ಕರಗಿಸ್ಕೋಬೇಕು. ಅದು ನಿಧಾನವಾಗಿ ಹಾಗೆ ಬಿಟ್ಟರೆ ಕರಗುತ್ತೆ. ಸ್ಪೂನ್ ಏನು ಹಾಕಬೇಡಿ, ಅದು ಸ್ಪೂನಿಗೆ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಸ್ಪೂನ್ ಹಾಕಬೇಡಿ. ನೋಡಿ, ಇವಾಗ ಕ್ಯಾರಮೆಲ್ ಆಗಿದೆ. ಇವಾಗ ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ನಿಧಾನವಾಗಿ ತಿರುಗಿಸ್ತಾ ಕಾಯಿಸಿಟ್ಟಿರುವಂಥ ಹಾಲನ್ನ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ. ಒಂದೇ ಸಲ ಪೂರ್ತಿ ಹಾಲನ್ನ ಹಾಕಬೇಡಿ, ಸ್ವಲ್ಪ ಸ್ವಲ್ಪನ ಸಕ್ಕರೆ ಕರಗ್ದಂಗೆ ಕರಗ್ದಂಗೆ ಸ್ವಲ್ಪ ಸ್ವಲ್ಪ ಸೇರಿಸಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಮಿಕ್ಕಿರೋಂಥ ಹಾಲೆಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಪ್ರೋಸೆಸ್ ಎಲ್ಲ ಸಿಮ್ಮಲ್ಲೇ ಆಗಬೇಕು, ಹೈ ಫ್ಲೇಮ್ ಇಡಬೇಡಿ. ಸಿಮ್ಮಲ್ಲಿ ಇಟ್ಕೊಂಡೆ ಒಂದೆರಡು ನಿಮಿಷ ನೀಟಾಗಿ ಎಲ್ಲ ಒಂದಕ್ಕೊಂದು ಬೆರೆಯೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಸ್ಟವ್ನ ಆಫ್ ಮಾಡಿ ಒಂದು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ಬೌಲ್ ತೊಗೊಂಡು ಒಂದು ಬೌಲಿಗೆ ಎರಡು ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. ತುಂಬ ಡಿಫ್ರೆಂಟ್ ಆಗಿರುತ್ತೆ ಈ ರೆಸಿಪಿ, ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಬರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇವಾಗ ಎರಡು ಮೊಟ್ಟೆ ಒಡೆದಿರೋದಕ್ಕೆ ಒಂದು ಎರಡರಿಂದ ಮೂರು ಡ್ರಾಪ್ಸ್ ಅಷ್ಟು ವೆನಿಲ್ಲಾ ಎಸೆನ್ಸ್ನ ಹಾಕಿದ್ದೀನಿ. ನೀವು ಬೇಕಂದರೆ ಏಲಕ್ಕಿ ಪೌಡರ್ನು ಸಹ ಸೇರಿಸಿ ಮಾಡ್ಕೋಬೋದು. ನಿಮಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೆ ಆ ಫ್ಲೇವರ್ ವೆನಿಲ್ಲಾ ಎಸೆನ್ಸು ಅಥವಾ ಏಲಕ್ಕಿ ಪೌಡರು ಯಾವ್ದು ಬೇಕಾದರೂ ಹಾಕಿ ಮಾಡ್ಕೋಬೋದು. ಇವಾಗ ಮೊಟ್ಟೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ಕಾಯಿಸಿಟ್ಟಿರುವಂಥ ಹಾಲನ್ನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ.
ಸ್ವಲ್ಪ ಸ್ವಲ್ಪನೇ ಸೇರಿಸಿ ಚೆನ್ನಾಗಿ ಹಾಲು ಮತ್ತು ಮೊಟ್ಟೆ ಮಿಶ್ರಣ ಎರಡು ಹೊಂದ್ಕೊಳ್ಳೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಡಿಫ್ರೆಂಟಾಗಿ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬೇಕ್ರಿಯಲ್ಲಿ ತಂದು ಸ್ವೀಟ್ನ ಕೊಡೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ರಿಚಾಗೂ ಕೂಡ ಇರುತ್ತೆ, ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಇವಾಗ ಮಿಕ್ಸ್ ಮಾಡಿದ್ದೆಲ್ಲ ಆದಮೇಲೆ ಒಂದು ಕಾಫಿ ಸ್ಟ್ರೈನರ್ ತೊಗೊಂಡು ನೀಟಾಗಿ ಸೋದಿಸ್ತಾ ಇದ್ದೀನಿ. ಸ್ವಲ್ಪ ಸಣ್ಣ ಗಂಟು ಅಥವಾ ಹಾಲಿನ ಕೆನೆ ಏನಾದ್ರು ಇದ್ದರೆ ಹೋಗಲಿ ಅಂತ ಅಷ್ಟೇ. ನಾನಿಲ್ಲಿ ಎರಡು ಸಲ ಹಾಲನ್ನ ಸೋದಿಸ್ಕೊಂಡಿದ್ದೀನಿ. ಹಾಲಿನ ಮಿಶ್ರಣ ಎಲ್ಲ ನೀಟಾಗಿ ಸೋದಿಸಿದ್ದಾದಮೇಲೆ ನಾನಿಲ್ಲಿ ಬೌಲ್ಗಳನ್ನ, ಗಾಜಿನ ಬೌಲ್ಗಳನ್ನ ತೊಗೊಂಡಿದ್ದೀನಿ. ಮೊಟ್ಟೆ ಮತ್ತು ಹಾಲಿನ ಮಿಶ್ರಣನ ಈ ಗಾಜಿನ ಬೌಲ್ಗಳಿಗೆ ಸೇರಿಸ್ಕೊಂಡು ನಿಮಗೆ ಯಾವ ಕ್ವಾಂಟಿಟಿಲಿ ಮಾಡಿರ್ತೀರ ಅದ್ರ ಪ್ರಕಾರ ಬೌಲ್ಗಳಿಗೆ ಸೇರಿಸ್ಕೊಳ್ಳಿ. ನನಗೆ ಅರ್ಧ ಲೀಟರ್ ಹಾಲಿಗೆ ನಾಲ್ಕು ಬೌಲು ರೆಡಿಯಾಗಿದೆ. ಇವಾಗ ಸಿಲ್ವರ್ ಫಾಯಿಲ್ ಕವರ್ನ ರ್ಯಾಪ್ ಮಾಡ್ತಾಯಿದ್ದೀನಿ. ಎರಡು ಡಬಲ್ ಲೇಯರಲ್ಲಿ ರ್ಯಾಪ್ ಮಾಡ್ತಿದ್ದೀನಿ, ಯಾಕಂದರೆ ಏರ್ ಪಾಸ್ ಆಗಬಾರ್ದು. ಹಾಗಾಗಿ ಡಬಲ್ ಫೋಲ್ಡಲ್ಲಿ ಸಿಲ್ವರ್ ಫಾಯಿಲ್ ಕವರ್ನ ರ್ಯಾಪ್ ಮಾಡಿ ಎಲ್ಲ ಬೌಲ್ಗಳಿಗೂ ಅದೇ ಥರ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ಟ್ರಿಮ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಎಲ್ಲದಕ್ಕೂ ಅದೇ ರೀತಿ ಸಿಲ್ವರ್ ಫಾಯಿಲ್ ಕವರ್ನ ರ್ಯಾಪ್ ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ ಅದೇ ಥರ ರೆಡಿ ಮಾಡಿಕೊಂಡು ಇವಾಗ ಒಂದು ಬಾಣಲೆ ಇಟ್ಟು ರೆಡಿ ಮಾಡಿರುವಂತಹ ಬೌಲ್ಗಳನ್ನ ಅದರೊಳಗೆ ಇಡ್ತಾಯಿದ್ದೀನಿ. ನನಗೆ ಇದರಲ್ಲಿ ಮೂರೇ ಇಡೋಕ್ಕಾಗಿದ್ದು, ನಾನು ಇನ್ನೊಂದನ್ನು ಎಕ್ಸ್ಟ್ರಾ ಇಟ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಬಿಸಿನೀರನ್ನ ಕಾಯಿಸಿ ಸೇರಿಸ್ಕೋತಾ ಇದ್ದೀನಿ. ತಣ್ಣೀರು ಹಾಕಬೇಡಿ, ಬಿಸಿನೀರು ಕಾಯಿಸಿ ಸೇರಿಸಿ. ಇವಾಗ ಮುಚ್ಚಳನ ಕ್ಲೋಸ್ ಮಾಡಿ ಒಂದು ಹದಿನೈದರಿಂದ ಹದಿನಾರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಒಂದು ಹದಿನೈದು ನಿಮಿಷ ಬೇಯಿಸಿ ರೆಡಿಯಾಗಿದೆ. ಇವಾಗ ಇದು ಫುಲ್ಲು ತಣ್ಣಗಾಗಬೇಕು. ಫುಲ್ ತಣ್ಣಗಾದಮೇಲೆ ಒಂದು ಮೂರರಿಂದ ನಾಲ್ಕು ಅವರು ಫ್ರಿಜ್ಗಿಡಿ, ಫ್ರೀಜರ್ಗೆಲ್ಲ ಫ್ರಿಜ್ಜಿಗಿಟ್ಟರೆ ಸಾಕಾಗುತ್ತೆ. ನೋಡಿ, ಇವಾಗ ಮೂರರಿಂದ ನಾಲ್ಕು ಗಂಟೆ ಟೈಮು ಫ್ರಿಜ್ಗಿಟ್ಟಿದ್ವಿ. ಇವಾಗ ನಿಮಗೆ ಇಷ್ಟವಾದ ಡ್ರೈ ಫ್ರೂಟ್ಸ್ನ ಮೇಲೆ ಸೇರಿಸ್ಕೋಬೋದು, ಅಥವಾ ಕಡಲೆ ಬೀಜನ ಹುರಿದು ಅದನ್ನು ಸ್ವಲ್ಪ ಕ್ರಷ್ ಮಾಡಿ ಸಹ ಸೇರಿಸ್ಕೋಬೋದು. ನಿಮಗೇನು ಇಷ್ಟ ಆಗುತ್ತೆ ಅದನ್ನು ಸೇರಿಸ್ಕೊಳ್ಳಿ. ನೋಡಿ, ಇವಾಗ ತುಂಬ ಟೇಸ್ಟಿಯಾಗಿರುವಂತಹ ಸ್ವೀಟ್ ರೆಸಿಪಿ ರೆಡಿಯಾಗಿದೆ. ಮೂರೇ ಮೂರು ಸಾಮಗ್ರಿನ ಉಪಯೋಗಿಸಿ ಮಾಡಿರುವಂತಹ ಈ ಸ್ವೀಟ್ ರೆಸಿಪಿ ತುಂಬ ರುಚಿಯಾಗಿದೆ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಅಂತ ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ. Thank you for watching.